ದಿನಾಂಕ ಇಪ್ಪತ್ತ ಎಂಟು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಭಾನುವಾರ ಕೊಪ್ಪಳ ನಗರದ ಅಂಬೇಡ್ಕರ್ ಭವನದಲ್ಲಿ ಭಾರತೀಯ ಬೌದ್ಧ ಮಹಾಸಭಾ ವತಿಯಿಂದ ನಾವು ಬೌದ್ಧ ಭಾರತಕ್ಕಾಗಿ ಸಂಘಟಿಸೋಣ ಎನ್ನುವ ವಿಶೇಷ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹಾದಿಯಲ್ಲಿ ಈ ದೇಶದಲ್ಲಿ ಅವರು ಕಂಡ ಕನಸನ್ನು ನನಸು ಮಾಡುವ ಉದ್ದೇಶದಿಂದ ಈ ಒಂದು ಸಂಘಟನೆಯನ್ನು ಹುಟ್ಟುಹಾಕಲಾಯಿತು. ಕರ್ನಾಟಕ ರಾಜ್ಯದಲ್ಲೇ ಮೊಟ್ಟ ಮೊದಲನೆಯದಾಗಿ ಕೊಪ್ಪಳದಲ್ಲಿ ಗುರು ಪೂರ್ಣಿಮಾ ವರ್ಷವಾಸ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಈ ಒಂದು ಸಂಘಟನೆಯ ರಾಷ್ಟ್ರ ಅಧ್ಯಕ್ಷರು ಮೀರಾತಾಯಿ ಅಂಬೇಡ್ಕರ್ ಅವರು, ಅದೇ ರೀತಿ ರಾಷ್ಟ್ರೀಯ ವರ್ಕಿಂಗ್ ರಾಷ್ಟ್ರ ಅಧ್ಯಕ್ಷರಾಗಿ ಭೀಮರಾವ್ ವೈ ಅಂಬೇಡ್ಕರ್ ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಬೌದ್ಧ ಬೆಂತೇಜಿಗಳಾದ ಅರುಮೇಶಪ್ಪ ಬೆಂತೇಜಿ ಹಾಗೂ ರಾಜ್ಯಾಧ್ಯಕ್ಷರಾದ ದರ್ಶನ್ ಬಿ ಸೋಮಶೇಖರ್, ವಿಶೇಷ ಗಣ್ಯರಾಗಿ Vijay Kumar Kamble, Doctor Baba Saheb Ambedkar Ideology Training Institute Pune, State Coordinator Gopi Ballari, General Secretary Nagendra Kumar ಹಾಗೂ ಕೊಪ್ಪಳ ಜಿಲ್ಲೆಯ ಸಮಸ್ತ ಬುದ್ಧ ಹಾಗೂ ಭೀಮ ಬಂಧುಗಳು, ಅನುಯಾಯಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ವಿಶೇಷವಾಗಿ ಯಶಸ್ವಿಗೊಳಿಸಿದ್ರು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ. ಇದು ಕನ್ನಡ ಸ್ಫೂರ್ತಿ. ನಮಸ್ಕಾರ.
ಆ, ವರ್ಷವಾಸ ಮೊದಲನೇ ಬಾರಿ ಆಗ್ತದೆ ಅಂತ ನಾನು ಅನ್ಕೊಂಡಿದ್ದೀನಿ, ಹೌದಾ? ಆದ್ರಿಂದ ನೀವೇನ್ ನೋಡ್ಬೋದು ಅಂದ್ರೆ, ಬೌದ್ಧ ಧರ್ಮದ ಆಚರಣೆಗಳು ಎಲ್ಲೆಲ್ಲಿ ಏನೇನು ಡೆವಲಪ್ ಆಗ್ತಿದೆ, ಯಾರ್ಯಾರು ಆಚರಣೆಗಳನ್ನ ಮಾಡ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಇವಾಗ ನಮ್ಮ ಜನಾಂಗದಲ್ಲಿ ಆ, ಗೃಹ ಪ್ರವೇಶ ಮಾಡೋ ಮೊದಲು ಬೌದ್ಧ ಆ, ಏನು ಬುದ್ಧಿಸ್ಟ್ ಸಂಪ್ರದಾಯದಲ್ಲಿ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಆ ರೀತಿ ನೀವು ನೋಡಿದ್ರೆ ಎಲ್ಲ ಕಡೆ ಒಂದು ಬುದ್ಧಿಸ್ಟ್ ಮೂವ್ಮೆಂಟು ನಡೀತಾ ಇದೆ. ಇವತ್ತು ನೀವೆಲ್ಲ ಕೇಳಿರ್ಬೋದು ಮಿಷನ್ ಜೈ ಭೀಮ್ ಅಂತ. ಮಿಷನ್ ಜೈ ಭೀಮ್ ಅಂತ ಹೇಳಿದ್ರೆ ಇಡೀ ರಾಷ್ಟ್ರದಲ್ಲೇ ಆ, ಬಂತೇಜಿಗಳು ಸೇರಿ ಎರಡ್ ಸಾವಿರದ ಇಪ್ಪತ್ತೈದರ ಒಳಗೆ ಹತ್ತು ಕೋಟಿ ಬೌದ್ಧರನ್ನ ನಾವು ತಯಾರಿ ಮಾಡಬೇಕು ಅನ್ನೋ ಒಂದು ಛಲನ ತಗೊಂಡು ಇವತ್ತು ಓಡಾಡ್ತಾ ಇದ್ದಾರೆ. ಈ ಒಂದು ಮೂವ್ಮೆಂಟ್ ಬಗ್ಗೆ ನಿಮ್ಗೆ ಗೊತ್ತಿದೆ ಏನೋ ನನಗೆ ಆ, ಗೊತ್ತಿಲ್ಲ. ಮಿಷನ್ ಜೈ ಭೀಮ್ ಅಂತ ಏಪ್ರಿಲ್ ಟೂ ತೌಸಂಡ್ ಟ್ವೆಂಟಿ ತ್ರೀನಲ್ಲಿ ಅನ್ಅಫಿಷಿಯಲ್ ಆಗಿ ಒಂದು ಕೌಂಟ್ ಮಾಡಿದಾಗ ಸುಮಾರು ಐವತ್ತು ಸಾವಿರ ಕುಟುಂಬಗಳು ನಾವು ನಡೀತಾ ಇದೆ. ನಮ್ಮ ಕೆಲಸ ಇವಾಗ ಈ ಮೂವ್ಮೆಂಟ್ ನ ಮುಂದೆ ತಂದು ಮೇನ್ ಸ್ಟ್ರೀಮ್ಗೆ ಜನಕ್ಕೆ ತೋರಿಸಂತ ಕೆಲಸ ನಾವು ಮಾಡಬೇಕಾಗಿದೆ. ಅದಕ್ಕೆ ಒಂದು ಒಳ್ಳೆ ಸಂಸ್ಥೆ ಸಿಕ್ಕಿದೆ. ಭಾರತೀಯ ಬೌದ್ಧ ಮಹಾಸಭಾ ಅಂದ್ರೆ ಬಾಬಾ ಸಾಹೇಬ್ ಕಂಡಂತ ಒಂದು ಸಂಸ್ಥೆ ಇದು. ನಿಮಗೆಲ್ಲ ಗೊತ್ತಿದೆ ಏನೋ. ಆ, ಮೂಲ ಬಾಬಾ ಸಾಹೇಬರು ನೈನ್ಟೀನ್ ಫಿಫ್ಟಿ ಫೈವ್ ನಲ್ಲಿ ಸ್ವತಃ ಸ್ಥಾಪನೆ ಮಾಡಿದಂತ ಸಂಸ್ಥೆ ಭಾರತೀಯ ಬೌದ್ಧ ಮಹಾಸಭಾ. ಅದರಲ್ಲಿ ಯೂತ್ ವಿಂಗ್ ಆಗಿ ಆ ಬಾಬಾ ಸಾಹೇಬ್ರ ಮೊಮ್ಮಗ ಯಾರಂದ್ರೆ ಸನ್ಮಾನ್ಯ ಭೀಮರಾವ್ ಯಶವಂತರಾವ್ ಅಂಬೇಡ್ಕರ್ ಅವರು ಯೂತ್ಸ್ಗೆ ಪ್ರಥಮ ಬಾರಿ ಅವ್ರು ಓಡಾಡ್ಕೊಂಡು ಸಂಘಟನೆ ಮಾಡಿ ಅಂತ ಹೇಳಿ ಕರ್ನಾಟಕದಲ್ಲಿ ನಮಗೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಬಹಳ ದೊಡ್ಡ ವಿಚಾರ ಇದು, ಯೋಚನೆ ಮಾಡಿ ನೀವು.